ವೀಕ್ಷಕರೇ, ನಮಸ್ಕಾರ ಎಲ್ರಿಗೂ. ಇದು ನನ್ನ ಪುಳ್ಳಿ ಅಥರ್ವ ಅಂತ. ನಾನು ವಿಡಿಯೋದಲ್ಲಿ ನೀವು ನೋಡದೆ ನನ್ನನ್ನು ತುಂಬ ಸಮಯ ಆಯಿತು.
ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೇನೆ. ಇವತ್ತಿನ ವಿಡಿಯೋ ಸ್ವಲ್ಪ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕಂದರೆ ಇವತ್ತು ನನ್ನ ತಂದೆ ಇದ್ದಾರೆ ವಿಡಿಯೋದಲ್ಲಿ. ಹಾಗೆ ತುಂಬ ಸಮಯ ಆಯಿತು ನಿಮ್ಮ ಎದುರುಗಡೆ ನನ್ನ ತಂದೆ ವಿಡಿಯೋದಲ್ಲಿ ಕಾಣಿಸಿಕೊಳ್ಳದೆ. ಯಾಕಂದರೆ ತುಂಬ ಮಂದಿ ಕೂಡ ಮೆಸೇಜ್ ಮಾಡ್ತಾ ಇರ್ತೀರಿ, ಅಪ್ಪನನ್ನು ತೋರಿಸಿ, ಅಮ್ಮನನ್ನು ತೋರಿಸಿ, ತುಂಬ ಸಮಯ ಆಯಿತು, ಅವರ ಜೊತೆ ವ್ಲಾಗ್ ಮಾಡಿ, ಮಕ್ಕಳ ಜೊತೆ ವ್ಲಾಗ್ ಮಾಡಿ ಅಂತ. ಹಾಗೆ ಇವತ್ತು ಅಪ್ಪ ನನ್ನ ವಿಡಿಯೋದಲ್ಲಿ ಇದ್ದಾರೆ. ಅದೇ ರೀತಿ ಹೋಟೆಲಲ್ಲಿ ಮಾಡುವಂಥ ಸ್ಪೆಷಲ್ ಮೆನು, ಮೊನ್ನೆ ಸ್ಯಾಟರ್ಡೆಯ ವಿಡಿಯೋ ಇದು. ಹಾಗೆ ಸ್ಯಾಟರ್ಡೆ ವ್ಲಾಗನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಹಾಗಾದರೆ ಎಲ್ಲೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡ್ತೀರಿ ಅಂತ ಅಂದ್ಕೊಳ್ತೇನೆ. ಅದಕ್ಕಿಂತ ಮೊದಲು Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಮೊದಲಿಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಎಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಿ. ಓಕೆ, ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಫ್ರೆಂಡ್ಸ್, ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಮನೆ ಅಂಗಳದಲ್ಲಿ, ಮನೆಯ ಸುತ್ತಮುತ್ತ ಎಲ್ಲ ಕಡೆ, ತೋಟದಲ್ಲಿ ಸಹ, ಗಾಡಿಯಲ್ಲಿ ಕೂಡ, ಗಾಡಿ ಕೂಡ ಬಿಡುವುದಿಲ್ಲ. ಈ ಹಕ್ಕಿಗಳದ್ದೇ ರಾಶಿ ಇರುತ್ತೆ. ಕಾಗೆಗಳು, ಹಕ್ಕಿಗಳು, ಅಳಿಲು ಇದೆಲ್ಲವೂ ಇರುತ್ತೆ, ನವಿಲು ಕೂಡ ಇರುತ್ತೆ. ಹಾಗೆ ನೀವು ತುಂಬ ವಿಡಿಯೋಸ್ಗಳಲ್ಲೆಲ್ಲ ನೋಡಿದ್ದೀರಿ. ಹಾಗೆ ನಮಗೆ ಇವತ್ತು ತೆಂಗಿನಕಾಯಿ ಕೂಡ ತೆಗಿಸ್ಲಿಕ್ಕಿತ್ತು. ತೆಂಗಿನ ಮರದಲ್ಲಿ ತುಂಬ ತೆಂಗಿನಕಾಯಿ ಎಲ್ಲ ಇತ್ತು. ಇದಕ್ಕೆ ಕೆಲವರ ಕಮೆಂಟ್ ಸಹ ಬರ್ಬೋದು, ತೆಂಗಿನ ಮರದಲ್ಲಿ ತೆಂಗಿನಕಾಯಿ ಆಗದೆ ಇನ್ನೇನು ಹಲಸಿನ ಮರದಲ್ಲಿ ಆಗುತ್ತಾ ಅಂತೇಳಿ. ಹೌದು, ತೆಂಗಿನಕಾಯಿ ಇತ್ತು ಅಂದರೆ ನಮಗೆ ಹೋಟ್ಲಿಗೆಲ್ಲ ತುಂಬ ಬೇಕಾಗುತ್ತಲ್ವ, ವಾರದಲ್ಲಿ ಒಂದು 75ರಷ್ಟು ತೆಂಗಿನಕಾಯಿ ಬೇಕಾಗುತ್ತೆ. ಒಂದು 3 ವಾರಕ್ಕಾಗುವಷ್ಟು ತೆಂಗಿನಕಾಯಿ ಸಿಕ್ಕಿದೆ. ಹಾಗೆ ನಮ್ಮ ಗುಮ್ಮಗೌಡರು ಬಂದು ತೆಂಗಿನಕಾಯಿಯನ್ನೆಲ್ಲ ಇಲ್ಲಿ ತೆಗಿತಾ ಇದ್ದಾರೆ. ಅದು ಎಲ್ಲ ರಾಶಿ ಮಾಡಿ ಒಂದು ಕಡೆ ಹಾಕಿ ಮತ್ತೆ ಇಡುವಂಥದ್ದೊಂದು ಕೆಲಸ ಉಂಟು. ಅದೇ ರೀತಿ ಅಪ್ಪ ಕೂಡ ಬೆಳಿಗ್ಗೆ ಬೇಗ ಬಂದಿದ್ದರು. ಸ್ಯಾಟರ್ಡೇ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇನ್ನು ಅಪ್ಪ ವಿಡಿಯೋವನ್ನು ಮುಂದುವರಿಸ್ತಾರೆ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋವನ್ನು ಕಂಟಿನ್ಯೂ ಆಗಿ ನೋಡ್ತಾ ಇರಿ, ಆಯಿತಾ?
ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾನು ವಿಡಿಯೋದಲ್ಲಿ ನೀವು ನೋಡದೆ ನನ್ನನ್ನು ತುಂಬ ಸಮಯ ಆಯಿತು. ನಾನು ಊರಿನಲ್ಲಿ ಇರಲಿಲ್ಲ. ಹೌದು.
ಎಲ್ಲಿ ಫಾರಿನ್ಗೆ ಹೋಗಿದ್ರಾ?
ಹೌದು, ಈಗ ನಾನು ಬಂದಿದ್ದೇನೆ, ನಿಮ್ಮ ಮುಂದೆ ನಿಂತಿದ್ದೇನೆ. ಮತ್ತೆ ನೋಡಿ, ಇದು ಒಂದು ನಿಮಗೆ ಸ್ಪೆಷಲ್ ಅಂತ ಹೇಳಿದರೆ ತೋರಿಸ್ಲಿಕ್ಕೆ, ಇದು ಹಣ್ಣಾಗಿದೆ. ಜಾಂಬೂರಿಯಲ್ಲಿ ತಂದ ಹಲಸಿನ ಗಿಡದಲ್ಲಿ ಆದದ್ದು. ಈ ಸಲ ಉಂಟು 8 ಆಗಿದೆ, ಸ್ವಲ್ಪ ದೊಡ್ಡದು. ಇದು ಲಾಸ್ಟ್ ಇದು ಈಗ ಸ್ವಲ್ಪ ಚಿಕ್ಕದು.
ಮೊಮ್ಮಗಳಿಗೆ ತಂದದ್ದು.
ಹೌದು, ಇದು ನನ್ನ
ಆಳ್ವಾಸ್ ಜಾಂಬೂರಿಯಲ್ಲಿ ತಗೊಂಡ ಗಿಡ.
ಹೌದು, ಇದು ನನ್ನ ಮೊಮ್ಮಗಳಿಗೆ, ಅವಳಿಗೆ ಹಲಸಿನ ಹಣ್ಣು ಅಂತಂದ್ರೆ ಭಾರಿ.
ಅಥರ್ವನಿಗೆ.
ಹೌದು, ಹಾಗೆ ತಂದದ್ದು. ಇದು ನನ್ನ ಪುಳ್ಳಿ ಅಥರ್ವ ಅಂತ ಹಲಸಿನ ಹಣ್ಣು ಕೊಟ್ಟದ್ದು ನಾನು. ಅದು ಆಳ್ವಾಸ್ ಜಾಂಬೂರಿಯಲ್ಲಿ ನೆಟ್ಟ ಗಿಡ, 2 ವರ್ಷ ಆಯ್ತು ಮಾತ್ರ. ಇವಳಿಗೆ ಎಷ್ಟು ವರ್ಷ ಈಗ? 5 ವರ್ಷ.
6 ಮೊನ್ನೆ ಕಂಪ್ಲೀಟ್ ಆಯ್ತು ಜನವರಿಯಲ್ಲಿ.
ಹೌದು, ಗಿಡಕ್ಕೆ 5 ವರ್ಷದಲ್ಲಿ 8 ಹಲಸಿನ ಹಣ್ಣು ಆಗಿದೆ.
2 ವರ್ಷದಲ್ಲಿ.
ಹೌದು, 2 ವರ್ಷದಲ್ಲಿ.
ಈಗ ಅದು ಪರಿಮಳ ಬರ್ತಾ ಉಂಟು, ಅವಳಿಗೆ ಈಗ ತುಂಡು ಮಾಡಿ ಕೊಡಲಿಕ್ಕೆ ಉಂಟು.
ಹೌದು. ಹಾಂ, ಮೊಬೈಲಲ್ಲಿ ತೋರಿಸ್ಲಿಕ್ಕೆ ಆಗುದಿಲ್ಲ ಪರಿಮಳ.
ಹೌದು.
ಆಯಿತು. ಸೂಪರ್ ಆದಂಥ ಹಲಸಿನ ಹಣ್ಣು ಅಂತ ಹೇಳ್ಬೋದು. ಚಂದ್ರ ಬರ್ಕೆ ಅಂತ ಕೆಲವು ಚಂದ್ರ ಹಲಸು ಹೇಳ್ತಾರಲ್ಲ, ಹಾಗೆ ಇತ್ತು. ಕಲರ್ ಕೂಡ ಟೇಸ್ಟ್ ಕೂಡ ಸಖತ್ ಸ್ವೀಟ್ ಆಗಿತ್ತು.
ನೋಡಿ, ಇವತ್ತಿನ ಸ್ಪೆಷಲ್ ಅಂತಂದರೆ ಗೂಂಜಿದು ಚಟ್ನಿ. ನೋಡಿ, ಗೂಂಜಿ ಅಂತ ಹೇಳಿದರೆ ಎಲ್ರಿಗೂ, ತುಂಬ ಜನರಿಗೆ ಗೊತ್ತುಂಟು, ಕೆಲವರಿಗೆ ಗೊತ್ತಿಲ್ಲ.
ಹ್ಮ್.
ಇದು ಹಲಸಿನಕಾಯಿ ನಾವು ಇದು ಮಾಡುವಾಗ, ಕಟ್ ಮಾಡುವಾಗ ಅದರಲ್ಲಿ ಗೂಂಜಿ ಅಂತ ಸಿಗ್ತದೆ.
ಕಟ್ ಮಾಡುವಾಗ,
ಅದು ಉಪ್ಪಿಗೆ ಹಾಕಿ ಇಡುದು, ಉಪ್ಪು ನೀರಿನಲ್ಲಿ.
ಹೌದು. ಮಧ್ಯದ್ದು ಭಾಗ ಅದು.
ಹೌದು, ಇದು ಚಟ್ನಿ ಮಾಡಲಿಕ್ಕೆ ಭಾರಿ ಒಳ್ಳೇದಾಗ್ತದೆ ಊಟಕ್ಕೆ.
ತುಳುವೆ ಗುಜ್ಜೆದ್ದು ಬೇಕಲ್ಲ ಅದು?
ಹೌದು, ತುಳುವ ಗುಜ್ಜೆದು ಆಗ್ತದೆ.
ಹಾ.
ತುಳುವ ಗುಜ್ಜೆದು ಒಳ್ಳೇದು, ಇದು ತುಳುವ ಗುಜ್ಜೆದೆ.
ಹೌದು, ಸಾಫ್ಟ್ ಇದ್ರೆ ಒಳ್ಳೇದು ಸ್ವಲ್ಪ.
ಹೌದು. ಮತ್ತೆ ನೋಡಿ, ಅದಕ್ಕೆ ಹಾಕಲಿಕ್ಕೆ ಉಪ್ಪಿಗೆ ಹಾಕಿದ ಮಾವಿನಕಾಯಿ ಹುಳಿ.
ಹ್ಮ್. ಹುಳಿಗೆ ಅದು.
ಅದಕ್ಕೆ ಅದು ಚಪ್ಪೆ ಅಲ್ಲ, ಅದಕ್ಕೆ ಹುಳಿಗೆ. ಮತ್ತೆ ಹಾಗೆ ಇದು ಪೆಜಕಾಯಿ ಅಂತ ಹೇಳ್ತಾರೆ, ಹೆಬ್ಬಲಸು.
ಹೌದು, ಉಪ್ಪಿಗೆ ಹಾಕಿದ್ದು ಇದು ಸಹ.
ಹೌದು, ಉಪ್ಪಿಗೆ ಹಾಕಿದ್ದು. ಅದು ಚಟ್ನಿಗೆ ಹಾಕಿದ್ರೆ ಮತ್ತು ಸಹ ಒಳ್ಳೇದಾಗ್ತದೆ.
ಅದು ಎಲ್ಲ ನಾನು ಆಲ್ರೆಡಿ ರೆಸಿಪಿ ಶೇರ್ ಮಾಡಿದ್ದೇನೆ, ಬೇಯಿಸಿ ಹೇಗೆ ಹಾಕೋದು, ಹಸಿ ಹೇಗೆ ಹಾಕೋದು, ಕೊಚ್ಚುದು ಹೇಗೆ ಅಂತ.
ಹೌದು. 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 ಮತ್ತೆ ಈ ಚಟ್ನಿಗೆ ಉಂಟಲ್ವ, ಕಪ್ಪು ಎಳ್ಳು ಹುರಿದ ಹಾಕಬೇಕು ಸ್ವಲ್ಪ, ಮತ್ತೆ ಒಣಮೆಣಸು ಹುರಿದದ್ದು ಹಾಕಬೇಕು ಸ್ವಲ್ಪ, ಕಾಯಿ ಮೆಣಸು, ಮತ್ತೆ ಹಿಂಗು ಇಷ್ಟು ಹಾಕಿದರೆ, ಮತ್ತೆ ತೆಂಗಿನಕಾಯಿ ಇಷ್ಟು ಹಾಕಿದರೆ ಚಟ್ನಿ ಅಂತ ಹೇಳಿ ಚಟ್ನಿ ಗಂಜಿ ಊಟ ಮಾಡಲಿಕ್ಕೆ ಎರಡು ಸೇರಿದ್ದು ಒಬ್ಬನೇ ಊಟ ಮಾಡ್ಬೋದು.
ಎರಡು ಸೇರಿದ್ದು.
ಹೌದು.
ಇದು ಇವತ್ತು ನಮ್ಮ Kinis Vasariಯಲ್ಲಿ ನಾವು ಮಾಡ್ತೇವೆ, ಶನಿವಾರದ ಸ್ಪೆಷಲ್ ಚಟ್ನಿ.
ಹಾಂ.
ಫ್ರೆಂಡ್ಸ್, ಇವಾಗ ಹಲಸಿನ ಹಣ್ಣಿನ ಈ ಗೂಂಜೆಯನ್ನು ನಾವು ಉಪ್ಪು ನೀರಲ್ಲಿ ಹಾಕಿಟ್ಟದ್ದು, ಹಾಗೆ ಒಳ್ಳೆ ಸಾಫ್ಟ್ ಆಗಿದೆ. ಇದನ್ನೀಗ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಇದರ ಚಟ್ನಿ ಮಾಡ್ತಾ ಇದ್ದೇವೆ. ಇದಕ್ಕೆ ಹುಳಿಗೆ ಅಪ್ಪ ಹೇಳಿದ ರೀತಿಯೇ ಮಾವಿನಕಾಯಿಯನ್ನು ಉಪ್ಪಲ್ಲಿ ಹಾಕಿಟ್ಟದ್ದು, ಅದನ್ನು ಹಾಕಿದರೆ ಸೂಪರ್ ಆಗ್ತದೆ. ಅದಕ್ಕೆ ಕಪ್ಪು ಎಳ್ಳು ಹುರಿದು ಹಾಕಲಿಕ್ಕಿದೆ ಹೇಳಿದ್ರಪ್ಪ. ಕಪ್ಪು ಎಳ್ಳನ್ನು ಚಂದ ಮಾಡಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿಟ್ಟರೆ ಯಾವಾಗವಾಗ ಬೇಕಾದಾಗ ಬಳಸ್ತಾ ಇರ್ಬೋದು, ಯಾಕಂದರೆ ಅದರಲ್ಲಿ ತುಂಬ ಧೂಳುಗಳಿರುತ್ತೆ. ಹಾಗೆ 3 ಸ್ಪೂನಷ್ಟು ಕಪ್ಪು ಎಳ್ಳನ್ನು ತಗೊಂಡು ಪಟ್ಟ ಪಟ ಆಗುವ ತನಕ ಹುರಿಬೇಕು. ನೀವು ಕಪ್ಪು ಎಳ್ಳನ್ನು ತಂದು ರಪ್ಪ ಹಾಗೆ ತೊಳೆದು ಪ್ಯಾನಲ್ಲಿ ಹಾಕಿ ಹುರಿಬೋದು, ಯಾಕಂದರೆ ನೀರಿನಂಶ ಎಲ್ಲ ಡ್ರೈ ಆಗಿಬಿಡುತ್ತೆ. ಇವಾಗ ಕಪ್ಪು ಎಳ್ಳು ಹುರಿದಾಯಿತು. ಇದರಲ್ಲೇ 1 ಸ್ಪೂನಷ್ಟು ನಾನು ಕೊಬ್ಬರಿ ಎಣ್ಣೆಯನ್ನು ಹಾಕಿ ಒಂದಿಷ್ಟು ಇಂಗನ್ನು ಹುರ್ಕೊಳ್ತಾ ಇದ್ದೇನೆ. ಇದು ಕೂಡ ಸ್ವಲ್ಪ ಕೆಂಪಗಾಗಬೇಕು. ಎಂಥ ಪರಿಮಳ ಮಾರೆ ಇಂಗನ್ನು ಹುರಿಬೇಕಾದ್ರೆ, ಆಹಾ, ನಮ್ಮ ಹೋಟೆಲ್ Kinis Vasari ಎಲ್ಲೋ ಫುಲ್ ಪರಿಮಳ ಬರ್ತಾ ಇತ್ತು, ಘಮ ಘಮ ಅಂತ ಇತ್ತು. ಹಾಗೆ ಕಪ್ಪು ಎಳ್ಳು ಮತ್ತು ಇಂಗನ್ನು ಈ ರೀತಿ ಕೆಂಪಗೆ ಹುರಿದು ಇವಾಗ ಗ್ರೈಂಡರಲ್ಲಿ ಇದರ ಗೂಂಜಿ ಚಟ್ನಿಯನ್ನು ರುಬ್ಕೊಂಡು ಬರೋಣ. ನೋಡಿ, ಇವಾಗ ಗ್ರೈಂಡರಲ್ಲಿ ನಾನು ಇಲ್ಲಿ ಮೊದಲಿಗೆ ಕಾಯಿ ತುರಿ, ಅದೇ ರೀತಿ ಮೆಣಸನ್ನು ಕೂಡ ಹಾಕ್ತಾ ಇದ್ದೇನೆ. ಕಾಯಿ ತುರಿ ನಮಗೆ ಅಂದರೆ ಹೋಟ್ಲಿಗೆ ನಾವು ಒಂದು 3 ತೆಂಗಿನಕಾಯಿ ಅಂದಾಜಷ್ಟು ಚಟ್ನಿಯನ್ನು ಮಾಡೋದು. ಡೈಲಿ 3 ತೆಂಗಿನಕಾಯಿ ಚಟ್ನಿಗೆ ಬೇಕಾಗುತ್ತೆ, ಮಧ್ಯಾಹ್ನ ಊಟದ ಚಟ್ನಿಗೆ. ಹಾಗೆ ಈಗ ಕಾಯಿ ತುರಿಯನ್ನು ಹಾಕಿದ್ದೇನೆ, ಸ್ವಲ್ಪ ನೀರು ಹಾಕಿ ರುಬ್ತಾ ಇದ್ದೇನೆ. ಅದೇ ರೀತಿ ಒಂದು 10ರಿಂದ 12 ಇಲ್ಲಿ ಊರ ಮೆಣಸಿನ್ಕಾಯಿ, ಒಂದು 15ರಿಂದ 20 ಘಾಟಿ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸು, ಹಾಗೆ ಒಂದು 10ರಿಂದ 12 ಹಸಿಮೆಣಸಿನ್ಕಾಯಿ. 3 ಬಗೆ ಮೆಣಸು ಹಾಕ್ತಾ ಇದ್ದೇನೆ, ಊರ ಮೆಣಸು, ಬ್ಯಾಡಗಿ ಮೆಣಸು, ಅದೇ ರೀತಿ ಹಸಿಮೆಣಸು. ಸೂಪರ್ ಆಗಿರುತ್ತೆ, ಯಾಕಂದರೆ ಇದು ಉಪ್ಪುಪ್ಪಾಗಿರುತ್ತಲ್ವ.
ತೊಳೆದೇ ಹಾಕುವಂಥದ್ದು, ಆದರೂ ಕೂಡ ಉಪ್ಪು ಉಪ್ಪಾಗಿರುತ್ತೆ. ಮತ್ತು 3 ತೆಂಗಿನಕಾಯಿ ಹಾಕಿದ್ದೇವೆ, ಇಷ್ಟು ಖಾರ ಬೇಕು. ಹಾಗೆ ಹುರಿದಂಥ ಕಪ್ಪು ಎಳ್ಳು ಮತ್ತು ಇಂಗನ್ನು ಕೂಡ ಹಾಕಿದ್ದೇನೆ. ಮತ್ತು ಇಲ್ಲಿ ನೋಡಿ, ಇಲ್ಲಿ 2 ಮಾವಿನಕಾಯನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೇವೆ. ಹಾಗೆ ಸ್ವಲ್ಪ ಗೂಂಜಿ, ಬಟ್ ಇದರಲ್ಲಿ 2 ಸಲ ಚಟ್ನಿ ಮಾಡ್ಬೋದು. ಇದು ಕಟ್ ಮಾಡಿ ತುಂಬ ಆಯಿತು. ಹಾಗೆ ನಾನು ಒಂದು ಮಿಕ್ಸಿ ಜಾರ್, ಇದು ದೊಡ್ಡ ಜಾರ್ 1.5 ಲೀಟ್ರಿದ್ದು, ಹಾಗೆ ಇದರಲ್ಲಿ ಫುಲ್ ಆಗುವಷ್ಟು ತಗೊಂಡು, ಅಂದರೆ ಇದು ಹೋಳುಗಳೆಲ್ಲ ಗ್ರೈಂಡರಲ್ಲಿ ಹಾಕಿದರೆ ಗಟ್ಟಿ ಇರುತ್ತೆ ಸ್ವಲ್ಪ, ಹಾಗೆ ಗ್ರೈಂಡರ್ ತಿರುಗುದಿಲ್ಲ, ಕ್ರಮೇಣ ಸ್ಟಾಪ್ ಆಗುತ್ತಲ್ಲ. ಅದಕ್ಕೆ ಮಿಕ್ಸಿ ಜಾರಲ್ಲಿ ಹಾಕಿ ಒಮ್ಮೆ ನಯವಾಗಿ ಇದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಇವಾಗ ಇದನ್ನು ಗ್ರೈಂಡರ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೇವೆ. ನೋಡಿ, ಇವಾಗ ಗ್ರೈಂಡರಲ್ಲಿ ಈ ರೀತಿ ರುಬ್ಬಲಿಕ್ಕೆ ಹಾಕಿದ್ದೇನಲ್ಲ, ಮೆಣಸು ಕಾಯಿ ತುರಿ ಎಲ್ಲ ಸಾಧಾರಣ ಒಂದು ತರ್ತರಿಯಾಗಿ ರುಬ್ತಾ ಇದ್ದೇನೆ. ಇದರಲ್ಲಿ ಇವಾಗ ನಾವು ಗೂಂಜಿ ಮತ್ತು ಹುಳಿಗೆ ಹಾಕಿದಂಥ ಮಾವಿನಕಾಯಿ, ಅದು ಕೂಡ ಉಪ್ಪಲ್ಲೇ ಹಾಕಿಟ್ಟದ್ದು, ಇದನ್ನು ಹಾಕಿ ಚಂದ ಮಾಡಿ ರುಬ್ಕೊಳ್ಳೋದು. ಉಪ್ಪು ಕೊನೆಯಲ್ಲಿ ಇನ್ನೊಮ್ಮೆ ಬೇಕಂದರೆ ನೋಡಿ, ಆಮೇಲೆ ಮಸಾಲೆ ತೆಗೆಯೋ ಹೊತ್ತಲ್ಲಿ ಬೇಕಾದರೆ ಉಪ್ಪನ್ನು ಹಾಕ್ಕೊಳ್ಬೋದು. ಯಾಕಂದರೆ ಉಪ್ಪು ಮಾವಿನಕಾಯಲ್ಲೂ ಇರುತ್ತೆ ಮತ್ತು ಗುಂಜಿಯಲ್ಲೂ ಇರುತ್ತೆ. ಹಾಗೆ ಗೂಂಜಿಯ ಚಟ್ನಿ ನಮ್ಮ ಮಂಗಳೂರಿನವರಿಗೆ ಇದೆಲ್ಲ ಗಂಜಿ ಮತ್ತು ಈ ರೀತಿ ಗೂಂಜಿ ಚಟ್ನಿ ಇದ್ದರೆ ಗಂಜಿ ಗೂಂಜಿ ಚಟ್ನಿ ಒಂದು ಒಳ್ಳೆ ಮೃಷ್ಟಾನ್ನ ಭೋಜನ ಅಂತ ಹೇಳ್ಬೋದು. ಎಷ್ಟೆಲ್ಲ ವೆರೈಟೀಸ್ ಮಾಡ್ತೇವೆ, ಎಷ್ಟು ಬಗೆಯ ಅಡುಗೆಗಳಿವೆ ನಮ್ಮ ಈ ತುಳುನಾಡಲ್ಲಿ ಅಂತ ಹೇಳಿದರೆ, ಅಣಬೆ, ಕಣಿಲೆ, ಅದೇ ರೀತಿ ಮಾವಿನಕಾಯಿದು, ಹಾಗೆ ಹೆಬ್ಬಲಸು, ಹಲಸಿನ ಹಣ್ಣು, ಹಾಗೆ ತುಂಬ ವೆರೈಟೀಸ್ ಇದೆ. ಚಲ್ಲಂಗಾಯಿ ಎಲ್ಲವನ್ನು ಕೂಡ ಉಪ್ಪು ನೀರಲ್ಲಿ ಹಾಕಿ ಸ್ಟೋರ್ ಮಾಡಿ ಇಡುವಂಥದ್ದೆಲ್ಲ ಉಂಟು. ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಚಟ್ನಿ ರೆಡಿಯಾಗಿದೆ, ಇವಾಗ ತೆಗಿತಾ ಇದ್ದೇನೆ. ಹಾಗೆ ಶನಿವಾರದ ಸ್ಪೆಷಲ್ ಕಾಟಿಪೀರೆ ರವಾ ಫ್ರೈ ಇತ್ತು. ಹಾಗೆ ಉಪ್ಪಿನಕಾಯಿ, ಮಜ್ಜಿಗೆ ಮೆಣಸು, ಪಡವಲಕಾಯಿ, ಅದೇ ರೀತಿ ಅದರ ಉಪ್ಕರಿ, ಪಡವಲಕಾಯಿದು ಉಪ್ಕರಿ, ನೋಡಿ ಗೂಂಜಿಯ ಚಟ್ನಿ ಇಷ್ಟು ಮಾಡಿದ್ದೇವೆ. ಹಾಗೆ ಫ್ರೈ ಮಾತ್ರ ಸಪ್ರೇಟಾಗಿ ತಗೊಳ್ಬೇಕು, ಉಳಿದದೆಲ್ಲ 60 ರುಪೀಸ್ ಊಟದಲ್ಲಿ ಬರ್ತದೆ. ಮಜ್ಜಿಗೆ ಮೆಣಸು, ಉಪ್ಪಿನಕಾಯಿ, ಚಟ್ನಿ, ಒಂದು ಪಲ್ಯ, ಹಾಗೆ ಬಟಾಟೆ ವಾಗು, T for ಟೈಗರ್ನೇ ವಾಗು ಇತ್ತು. ಹಸಿ ಬಟಾಣಿ, ಕಾಲಿಫ್ಲವರ್, ಕ್ಯಾಪ್ಸಿಕಮ್, ಬಟಾಟೆ, ನುಗ್ಗೆ ಎಲ್ಲ ಹಾಕಿ ಮಾಡಿರುವಂಥದ್ದು. ಅದೇ ರೀತಿ ದಾಳಿ ತೋವೆ, ಹಾಗೆ ಕುಡು ಸಾರು. ಹೆಚ್ಚಾಗಿ ಶನಿವಾರ ನಾನು ಹುರುಳಿಯ ಸಾರನ್ನು ಮಾಡ್ತೇನೆ, ಬೆಳ್ಳುಳ್ಳಿ ಒಗ್ಗರಣೆ ಎಲ್ಲ ಕೊಟ್ಟು ಸೂಪರಾಗಿರುತ್ತೆ. ಅದೇ ರೀತಿ ಮಜ್ಜಿಗೆ, ಇದೆಷ್ಟು ಇದು ಊಟದಲ್ಲಿ ಬರುತ್ತೆ, 60 ರೂಪಾಯಿ ಊಟದಲ್ಲಿ. ಫ್ರೈ ಮಾತ್ರ ಎಕ್ಸ್ಟ್ರಾ ಸಪ್ರೇಟಾಗಿ ತಗೊಳ್ಳಿಕ್ಕೆ. ಓಕೆ, ನಿಮಗೆ ವೀಡಿಯೋ ಖಂಡಿತ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಎಲ್ಲ ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಇಲ್ಲಿಗೆ ವೀಡಿಯೋವನ್ನು ಸ್ಟಾಪ್ ಮಾಡ್ತಾ ಇದ್ದೇನೆ. Thank you, take care, bye.